ಹಾಯ್ ಎಲ್ರಿಗೂ, welcome to my channel. ಇವತ್ತು ನಾನು ಮೊನ್ನೆ ಒಂದು ಮೆಹಂದಿನ ಡಿಕಾಕ್ಷನ್ ಮಾಡ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೆ, ಅದೇ ರೀತಿ ಮಾಡ್ಕೊಂಡಿದ್ದೆ. ಸೊ ನನಗೆ ಅಪ್ಲೈ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ ಅಂತ ಇವತ್ತು ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನಾನು ಸದ್ಯಕ್ಕೆ ಬೇರೆಯವ್ರ ಹೆಲ್ಪ್ ತೊಗೊಂಡು ಹಚ್ಕೊಳ್ಳೋಕೆ ಯಾರೂ ಅವೈಲೇಬಲ್ ಇಲ್ಲ ಅಂತ ನಾನೇ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾಳೆ ಒಂದು ಮೇಕ್ ಓವರ್ ಆರ್ಡ್ರ್ ಇದೆ ನಾನ್ ಬ್ರೈಡಲ್ 2 ಟೈಮ್ಸ್ಗೆ. ಹಾಗಾಗಿ ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಪಾಪು ಮಲಗಿದ್ದ ಅಂತ ಇವತ್ತು ಮೆಹಂದಿನ ಹಚ್ಕೊಳ್ಳೋಣ ಅಂತ ಇದ್ದೀನಿ. ಆದಷ್ಟು ನಾನು ಟ್ರೈ ಮಾಡಿ ಎಲ್ಲ ಕಡೆಗೆ ಹಚ್ಕೊತೀನಿ. ನಂದು ಹೇರ್ ಬೇರೆ ತುಂಬ ಲೆಂತ್ ಇದೆಯಲ್ಲ, ಸೊ ನಂಗೆ ಎಷ್ಟಾಗುತ್ತೆ ಅಷ್ಟು. ಇವಾಗ ನೀಟಾಗಿ ಅದನ್ನು ಬೆಳಗ್ಗೆನೇ ಎತ್ತಿಟ್ಟಿದ್ದೆ. ಸೊ ಈ ರೀತಿ ಮಾಡ್ಕೊಂಡು ಹಚ್ಕೊಳ್ಳೋಣ ಅಂತ ಇದ್ದೀನಿ. ಫುಲ್ಲು ಕೂಲಾಗಿ ಫೀಲ್ ಆಗುತ್ತೆ. ಮೆಹಂದಿ ಹಚ್ಕೊಂಡು ತುಂಬ ದಿನ ಆಗಿತ್ತು ನಾನು. ಈ ರೀತಿ ಬಗೆ ಬಗೆ ಮಾಡಿ ನೀವು ಹಚ್ಕೊಂಡ್ರೆ ಎಲ್ಲ ಕಡೆಗೂ ಚೆನ್ನಾಗಿ ಕಲರ್ ಆಗುತ್ತೆ. ಸೊ ವೀಡಿಯೋನ ನೋಡಿಲ್ಲ ಅಂದರೆ ಬೇಗ ಹೋಗಿ ಚೆಕ್ ಮಾಡಿ, ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಅಂತ ನಾನು ಆಫ್ಟರ್ ಹೇರ್ ವಾಶ್ ಮಾಡಿದ್ಮೇಲೆ ತೋರಿಸ್ತೀನಿ. ಮೆಹಂದಿನೆಲ್ಲ ಯಾರಾದ್ರು ಎಲ್ಪ್ ತೊಗೊಂಡು ಬೇರೆಯವ್ರ ಹತ್ರ ಹಚ್ಚಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅವೈಲಬಲ್ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ, ನಾವೇ ಹಚ್ಕೊಬೇಕು, ಯಾರನ್ನೂ ಕೇಳೋಕ್ಕಾಗಲ್ಲ. ಬಟ್ ಕಲರ್ ಅಂತೂ ಇದು ಸಖತ್ತು ಬರುತ್ತೆ. ಈ ಕಡೆ ಕೈಗೂ ಹಾಕ್ಕೊಬೇಕಿತ್ತು. ಆ್ಯಕ್ಚುಲಿ ಕೈಗೆಲ್ಲ ಫುಲ್ ಕಲರ್ ಆದರೆ ನನಗೂ ಅಷ್ಟು ಸರಿಯಾಗಲ್ಲ ಅಂತ ಈ ಕೈಗೆ ಕವರ್ ಹಾಕ್ಕೊಂಡು ಹಚ್ಕೊಳ್ತಾ ಇದ್ದೀನಿ. ಹೇರ್ ಡೈ ಎಲ್ಲ ಹಚ್ಚೋದು ಬ್ರಷಸ್ ಬರುತ್ತಲ್ಲ, ಆ ಬ್ರಷಲ್ಲಿ ಹಚ್ಕೊಂಡ್ರೆ ಇನ್ನೂ ಚೆನ್ನಾಗಿ ಆಗುತ್ತೆ. ನಾನು ಈ ಕಡೆ ಕೈಗೂ ಕವರ್ ಹಾಕ್ಕೊಬೇಕಿತ್ತು, it's okay. ಈ ರೀತಿ ನೀವು hairoil ನ ಯಾವ ರೀತಿ ಅಪ್ಲೈ ಮಾಡ್ತೀರಾ ಆ ರೀತಿ ತಗೊಂಡು ಹಚ್ಕೊಳ್ಳಿ. ಇವಾಗ ಚೆನ್ನಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಒಬ್ಬರೇ ಹಚ್ಕೊಳ್ಬೋದು, ಪೇಷನ್ಸ್ ಇರಬೇಕಷ್ಟೇ ಕೆಲಸ ಎಲ್ಲ ಮಾಡೋದಕ್ಕೆ. ಸೊ ಈ ರೀತಿ ನಾವು ಡಿಕಾಕ್ಷನ್ ಎಲ್ಲ ಮಾಡ್ಕೊಂಡು ಮೆಹಂದಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ನಿಮಗೆ ಹೇರ್ ಕಲರ್ ಬರುತ್ತೆ. ನಾನು ತುಂಬ ಕ್ಯೂರಿಯಸ್ ಆಗಿದ್ದೀನಿ, ಇದು ಲಾಂಗ್ ಟೈಮ್ ಆಗಿತ್ತು. ಆ್ಯಂಡ್ ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ ಅಂತ ಅಂದ್ಕೊಂಬಿಡಿ. ಕೆಳಗಡೆ ಎಲ್ಲ ಸ್ವಲ್ಪ ಹೊಲ್ದತ್ರ ಎಲ್ಲ ಹೋದಾಗ ಟೊಮ್ಯಾಟೋದು ಗಿಡದ ಕಲರ್ ಆಗಿದೆ ಅಂತ ಇದನ್ನೇ ಹಾಕ್ಕೊಂಡಿದ್ದೀನಿ. ವೇಸ್ಟ್ ಆದರೆ ಆಗಲಿ ಅಂತ. ಇದೇನು ನಾನು ಜಾಸ್ತಿ ಅಷ್ಟು ಯೂಸ್ ಮಾಡ್ತಿಲ್ಲ ಇವಾಗ. ಆದಷ್ಟು ನಿಮ್ಮ ಡ್ರೆಸ್ಗಳೆಲ್ಲ ಆಲ್ಮೋಸ್ಟ್ ಹಳೇದನ್ನೇ ಹಾಕ್ಕೊಂಡು ಮೆಹಂದಿ ಎಲ್ಲ ಹಾಕ್ಕೊಳ್ಳುವಾಗ ಹುಷಾರಾಗಿರಿ. ಸುಮ್ಮನೆ ಚೆನ್ನಾಗಿರೋ ಟಾಪ್ಸ್ಗಳು ಎಲ್ಲ ಹಾಕ್ಕೊಂಡ್ರೆ ಹಾಳಾಗ್ಬಿಡುತ್ತೆ, ಕಲರ್ ಆದರೆ ಹೋಗಲ್ಲ. ಆ್ಯಂಡ್ ಮೆಹಂದಿನ ಹಚ್ಕೊಳ್ಳೋದ್ರಿಂದ ನಿಮ್ಮ ತುಂಬ ಜನ ಬಾಡಿ ಹೀಟ್ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ, ಹೀಟಿಗೆ ಬಾಯಲ್ಲೆಲ್ಲ ಅಲ್ಸರ್ ಆಗುವಂಥದ್ದು, ತುಂಬ ಒಂಥರ ಅನ್ಕಂಫರ್ಟಬಲ್, ಯಾವಾಗಲೂ ತುಂಬಾ ಬಿಸಿ ಬಿಸಿ ಅನ್ನಿಸೋ ಥರ, ಈ ಜ್ವರ ಬರುತ್ತಲ್ಲ ಆ ರೀತಿ ಎಲ್ಲ ಅನಿಸುತ್ತಲ್ಲ, ಹಂಗಾಗಿರುತ್ತೆ. ಮೆಹಂದಿನೆಲ್ಲ ಹಾಕೊಳ್ಳೋದ್ರಿಂದ ಬಾಡಿ ಟೆಂಪ್ರೇಚರ್ ಮೇಂಟೈನ್ ಆಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ, ನಿಮ್ಮ ಹೇರ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ.
ನೀವು ಮೆಹಂದಿನ ಅಟ್ಲೀಸ್ಟ್ 3 ಮಂತ್ಸ್ ಒಂದ್ಸಾದ್ರೂ ಯೂಸ್ ಮಾಡ್ತಾಯಿದ್ರೆ, ನಾನು ಈ ರೀತಿ ಮುಂದೆ ಹಾಕ್ಕೊಂಡು ಯೂಸ್ ಮಾಡ್ತೀನಿ. ಮಾಡ್ತಾಯಿದ್ರೆ hair growth ಆಗೋದಕ್ಕೆ, ಸಾಫ್ಟ್ ಆಗೋದಕ್ಕೆ, ಸಿಲ್ಕಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಾನು ಒಬ್ಬಳೇ ಯಾರ ಹೆಲ್ಪು ಇಲ್ದಲೇ ಹಚ್ಕೊಳ್ತಾ ಇರೋದ್ರಿಂದ ಈ ರೀತಿ ಎಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟಿಗೆಲ್ಲ ಹಾಕ್ಕೊಂಡು ನಾನು ಒಬ್ಬಳೇ ಇದ್ದಾಗ ಯಾವಾಗ ಮೆಹಂದಿ ಈ ಥರ ಹಚ್ಕೊಳ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. Don't mind, ನನಗೆ ಯಾರೂ ಸದ್ಯಕ್ಕೆ ಮೆಹಂದಿ ಹಚ್ಚೋಕ್ಕೆ ಹೆಲ್ಪಿಗಿಲ್ಲ, ಹಾಗಾಗಿ ನಾನೇ ಅದಷ್ಟು ಹಿಂಗೆ ಹಚ್ಕೊಳ್ತಾ ಇದ್ದೀನಿ. ಯಾರಾದರೂ ವೀಡಿಯೋ ನೋಡಿಲ್ಲ ಅಂದರೆ ಲಾಸ್ಟ್ ವೀಡಿಯೋ ಹೋಗಿ ನೋಡಿ, ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ ಮೆಹಂದಿನ ನೀವು ಈ ರೀತಿ ಹಚ್ಕೊಳ್ಳೋದ್ರಿಂದ. ಈ ರೀತಿ ಡಿಕಾಕ್ಷನ್ ಮಾಡಿಕೊಂಡು ಈ ರೀತಿ ಅಪ್ಲೈ ಮಾಡಬೇಕು ಕೂದಲಿಗೆಲ್ಲ. ಮುಂದೆ ಹಾಕ್ಕೊಂಡು ಅಪ್ಲೈ ಮಾಡಿದ್ರೆ ಉದ್ದ ಇರೋರ್ದು ತುಂಬ ಹೆಲ್ಪ್ ಆಗುತ್ತೆ. ಕಲರ್ ಈ ಸಲ ಹೆಂಗೆ ಬರುತ್ತೆ ಅಂತ ನಾನಂತೂ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿಬಿಟ್ಟಿದ್ದೀನಿ. ಅವತ್ತು ಕಲಸಿಟ್ಟಾದ್ಮೇಲೆ ಒಂದು ನಿಮಿಷ ಒಂದು ಸೆಕೆಂಡಿಗೆ ಎಷ್ಟು ಚೆನ್ನಾಗಿ ಕೈಯೆಲ್ಲ ಮೆಹಂದಿ ಕಲರ್ ಆಗಿತ್ತು ಗೊತ್ತಾ. ಈ ರೀತಿ ತಗೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಹಿಂಗೆ ಮಾಡ್ತಾಯಿದ್ದೀನಿ. ಚೆನ್ನಾಗತ್ತೆ. ನನಗಂತೂ ನನ್ನ ಕೂದಲು ಇರೋದು ಸ್ಟ್ರೈಟ್ಗೆ, ಮೆಹಂದಿ ಎಲ್ಲ ಹಾಕಿದಾಗ ಇನ್ನೂ ತುಂಬ ಚೆನ್ನಾಗಿ ಸಾಫ್ಟಾಗಿ ಇನ್ನೂ ಸ್ಟ್ರೈಟ್ ಥರ ಫೀಲ್ ಆಗುತ್ತೆ. ಸಖತ್ತು ಚೆನ್ನಾಗಿದೆ. ಸಿ ಸ್ವಲ್ಪ ಹೇರ್ ಕಟ್ ಮಾಡಿಸೋಣ ಅಂತ ಇದ್ದೀನಿ, ಸದ್ಯದಲ್ಲೇ ಮಾಡಿಸ್ತೀನಿ. ಇವಾಗ ಕರೆಕ್ಟಾಗಿ ಕೇರ್ ಮಾಡೋಕ್ಕಾಗ್ತಾಯಿಲ್ಲ. ಕೇರ್ ಅಂತೇನು ನಾನು ತುಂಬ ಡೀಪಾಗಿ haircare ಹಂಗೆ ಮಾಡಲ್ಲ ಯಾವಾಗಲೂ, ನನಗೆ ಟೈಮ್ ಸಿಕ್ಕಿದಾಗಷ್ಟೇ ಮಾಡೋವಂಥದ್ದು. ಇವಾಗ ಈಗೆಲ್ಲ ಅಪ್ಲೈ ಮಾಡ್ತಾ ಇದ್ದೀನಿ, ಸಾಕಾಗುತ್ತೆ ನನ್ನ ಹೇರ್ಗೆ. ನಾನು ತೀರಾ ಡೀಪಾಗೆಲ್ಲ ಫುಲ್ಲು ಹಚ್ಕೊಳಕ್ಕೋಗಲ್ಲ, ಫ್ರಂಟು ಮತ್ತು ಹೇರ್ ಲೆಂತ್ ಏನಿದೆ ಅಷ್ಟಕ್ಕೆ ಗೋಡೆಗೆಲ್ಲ ಹಾಕ್ತಾಯಿದ್ದೀನಿ. ಓಕೆನಾ? ಇವಾಗ ಇಷ್ಟು ಉಳ್ಕೊಂಡಿದೆ, ಇದು ನೀಟಾಗಿ ತೊಗೊಂಡು ಮತ್ತೆ ಒಂಚೂರು ಫ್ರಂಟ್ಗೆ ಅಪ್ಲೈ ಮಾಡ್ಕೊಂಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಕಲರಲ್ಲೂ ತೊಗೊಂಡು ನೀವು ಹಚ್ಕೊಬೋದು ನಿಶಾದು. ನಾನು ಈ ಸತಿ ಬರ್ಗೆಂಡಿ ಕಲರ್ ತೊಗೊಂಬಿಟ್ಟಿದ್ದೀನಿ, ರೆಡ್ ರೆಡ್ ಒಂಥರ ಕೂಲ್ ಕೂಲಾಗಿ ಫೀಲ್ ಆಗ್ತದೆ ನನಗೂ. ಇವಾಗೆಲ್ಲ ಇಲ್ಲಿ heat and mango fruit season ಅಲ್ವಾ, ನಮ್ಮಲ್ಲಿ ನಮ್ಮ ಅಪ್ಪಾಜಿ ಒಂದು ಏಳೆಂಟು ಕೊಟ್ಟಿದ್ರು ಹಣ್ಣಾಗಿರೋ ಚೆನ್ನಾಗಿ ಅಂತ. ತಗೊಂಬಂದು ತಿಂದ ಮೇಲೆ ಬಾಡಿ ನನ್ನ ಫಸ್ಟೇ ಹೀಟು, ಅಂದರೆ ಸೀಸನ್ ವೈಸ್ ಚೇಂಜ್ ಆಗುತ್ತೆ. ಅದಕ್ಕೂ ಅದಕ್ಕೂ ಬಾಯೊಳಗೆಲ್ಲ ಅಲ್ಸರ್ ಎಲ್ಲ ಆಗ್ಬಿಟ್ಟಿತ್ತು. ರಾತ್ರಿ ಔಷಧಿ ಎಲ್ಲ ಹಾಕ್ಕೊಂಡಿದ್ದೆ. ಇವತ್ತು ಬೆಟರ್ ಇದೆ, ಚುರು ಚುರು ಅಂತ ಎಲ್ಲ ಅನಿಸ್ತಾಯಿತ್ತು. ಇವಾಗ ಇನ್ನೊಂದು ಚೂರು ಮುಂದೆ ಹಾಕ್ಕೊಂಡು ನನಗೆ ಎಲ್ಲಿಗೆ ಅನಿಸುತ್ತೆ ಅಲ್ಲಿಗೆ ಅಪ್ಲೈ ಮಾಡ್ಕೊಳ್ತೀನಿ.
ಫಸ್ಟೇ ಕೆಂಚು ಕೂದಲು ಥರ ಇತ್ತು. ಇವತ್ತು ಮೆಹಂದಿನೂ ನಾನು ಬರ್ಗೆಂದಿ ರೆಡ್ಡು ಮತ್ತು ನಾರ್ಮಲ್ಲು ಹಾಕಿರೋದ್ರಿಂದ ಇನ್ನೆಷ್ಟು ಕೆಂಪು ಆಗುತ್ತೆ ಗೊತ್ತಿಲ್ಲ. ಬಟ್ ಸಖತ್ ಸಾಫ್ಟ್ ಆ್ಯಂಡ್ silky ಆಗುತ್ತಲ್ಲ ಮೆಹಂದಿ ಹಚ್ಚಿದ್ರೆ. ನಾನು ಲಾಂಗ್ ಟೈಮ್ ಆದಂಗೆ ಆಗಿತ್ತು, ಹಚ್ಚೋಕ್ಕಾಗಿರಲಿಲ್ಲ. ಆ್ಯಂಡ್ ಸ್ವಲ್ಪ ಅಲ್ಸರ್ ಎಲ್ಲ ಆಗಿದೆ, ಕೂಲ್ ಕೂಲಾಗಿರುತ್ತೆ ಅಂತ ಮೊನ್ನೆ ಎಲ್ಲ ರೆಡಿ ಮಾಡಿಕೊಂಡಿದ್ದೆ. ಆ್ಯಂಡ್ ನಾನಿವಾಗ ಪಾರ್ಲರ್ದು ಕೋರ್ಸ್ಗೆ ಜಾಯ್ನ್ ಆಗಿದ್ದೀನಿ. 2 ಡೇಸ್ ಆಯಿತು ಹೋಗೋಕ್ಕಿಡಿದು. ಹಾಗಾಗಿ ನಂಗೆ ಟೈಮ್ ಇರಲಿಲ್ಲ ಅಂತ ರೆಫ್ರಿಜರೇಟರಲ್ಲಿ ಇಟ್ಟಿದ್ದೆ. ಇವತ್ತು ಹಚ್ಕೊಳ್ತಾ ಇದ್ದೀನಿ. ನಾಳೆ ಒಂದು ಮೇಕೋವರ್ ಆರ್ಡ್ರ್ ಇದೆ. ಇವತ್ತು ಹೋಗೋಕ್ಕಾಗಲಿಲ್ಲ ಕೋರ್ಸಿಂದಕ್ಕೆ. ಸಂಜೆ ಹೋಗಿ ಹಾಸನಲ್ಲಿ ಹಾಲ್ಟ್ ಆಗಬೇಕು. ಸೊ ನಾಳೆ ಇರೋದು. ಹಾಗಾಗಿ ಇವತ್ತಾರು ಅಟ್ಲೀಸ್ಟ್ ಹಚ್ಕೊಳ್ಳೋಣ, ಹಂಗೆ ಬಿಡಬಾರ್ದು ಅಂತ ಹಚ್ಕೊಳ್ತಾ ಇದ್ದೀನಿ. ಸೊ ಇವಾಗ ಖಾಲಿ ಮಾಡಿದೆ, ಫಿನಿಶ್ ಆಯಿತು. ಇವಾಗ ನೀಟಾಗಿ ಕೂದಲನ್ನೆಲ್ಲ ಮೇಲೆ ಕಟ್ಕೊಂಡ್ಬಿಡ್ತೀನಿ. ಎಷ್ಟು ಕೂಲ್ ಕೂಲಾಗಿ ಫೀಲ್ ಆಗ್ತಿದೆ ಅಂದರೆ ಸಖತ್ ಚೆನ್ನಾಗಿದೆ ಒಂಥರ. ಆ್ಯಂಡ್ ಮೊನ್ನೆಯಿಂದ ಮಳೆ ಕಮ್ಮಿ ಆಗಿದೆ, ನಿಂತಿದೆ ಅಲ್ವಾ, ಸ್ವಲ್ಪ ಬಿಸಿಲಿಗೂ ಸರಿ ಹೋಗುತ್ತೆ. ಈ ರೀತಿ ತುಂಬ ಟೈಟಾಗಿ ಕಟ್ಟಲ್ಲ, ಲೂಸಾಗೂ ಮಾಡಲ್ಲ, ಸ್ವಲ್ಪ ಈ ಲೆವೆಲಲ್ಲಿ ಮಾಡ್ತೀನಿ. ಆ್ಯಂಡ್ ಈ ಕವರ್ ಇದೆಯಲ್ಲ, ಈ ಕವರ್ನ ನಾನು ವೇಸ್ಟ್ ಮಾಡೋಕ್ಕೋಗಲ್ಲ. ಇದನ್ನು ಅಷ್ಟೆ ಹಿಂಗೆ ಹಾಕ್ಕೊಂಬಿಡ್ತೀನಿ ಅಷ್ಟೆ. ಅಂದರೆ ಮೆಹಂದಿನೂ ಎಲ್ಲೂ ಚೆಲ್ಲಲ್ಲ. ಅಯ್ಯೋ ಇದೇನು ಬರ್ತಾನಂತ ಈ ರೀತಿ ಕವರ್ ಮಾಡ್ಕೊಂಬಿಡ್ಬೇಕು. ಆವಾಗ ಮೆಹಂದಿನೂ ಚೆನ್ನಾಗಿ ಕುತ್ಕೊಳ್ಳುತ್ತೆ ಸ್ವಲ್ಪ ಹೊತ್ತು. ಆ್ಯಂಡ್ ಒಂಥರ ಏನಂತಾರೆ, ಏರ್ ನೆಟ್ಟೆಲ್ಲ ಹಾಕ್ಕೊಳ್ತಾರೆ, ಚೆನ್ನಾಗಿ ಕವರ್ ಕ್ಯಾಪ್ ಹೆಡ್ ಕ್ಯಾಪ್ ಹಾಕ್ಕೊಳ್ತಾರಲ್ಲ ಹಂಗೆ ಅನಿಸುತ್ತೆ. ಸೊ ಇವತ್ತು ನಾನು ಈ ರೀತಿ ನಾನೊಬ್ಬಳೇ ವಿತೌಟ್ ಯಾರೇ ಹೆಲ್ಪ್ ಇಲ್ದೇ ಮೆಹಂದಿನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಆಫ್ಟರ್ ಹೇರ್ ವಾಶ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೆಲ್ಫಾಗಿ ನೀವು ಮೆಹಂದಿ ಎಲ್ಲ ಹಚ್ಕೊಳ್ತೀರ ಅಂದರೆ ಈ ರೀತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹೋಪ್ ಈ ವಿಡಿಯೋ ಇಷ್ಟ ಆಯಿತು ನಿಮಗೆ ಅಂತ ಭಾವಿಸ್ತಾ ಈ ವಿಡಿಯೋನ ಏನು ಮಾಡ್ತಾಯಿದ್ದೀನಿ. ಆದರೆ ವರ್ಕಿಂದು ನಾಳೆ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಆದರೆ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ. ನನಗೆ ಹೊರ್ಗಡೆ ಹೋದಾಗ ವರ್ಕ್ ಬಗ್ಗೆ ತುಂಬ ಇಂಪಾರ್ಟೆನ್ಸ್ ಇರುತ್ತೆ. ಸೊ ಸ್ಟಿಕ್ಕರೆಲ್ಲ ಬಿದ್ದೋಗ್ಬಿಟ್ಟಿದೆ, ಹಾಗಾಗಿ ಆದರೆ ತೊಗೊಂಡು ವೀಡಿಯೋ ತೊಗೊಂಬಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ, ಜಸ್ಟ್ ಫೋಟೋಸ್ ಹಾಕ್ತಾಯಿರ್ತೀನಿ ಇನ್ಸ್ಟಾಗ್ರಾಮ್ಗೆ. ಯಾರಿಗಾದ್ರೂ ಮೇಕಪ್ ಬೇಕಿದ್ದರೆ ಹಾಸನ್ ಬೇಸ್ಡು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ಒಂದು ಇನ್ಸ್ಟಾ ಪೇಜ್ನ ಹಾಕಿರ್ತೀನಿ. ಫೈನಲಿ ಹಚ್ಕೊಂಡಾಯಿತು. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಆಯ್ತು, ಎಲ್ಲರಿಗೂ lots of love, take care, bye. ನೋಡೋಕೆ ಒಂಥರ ಫುಲ್ ಫುಲ್ಲು ಒಂಥರ ಕಾಣಿಸ್ತಿದೆ ಅಲ್ವಾ? ಸ್ವಲ್ಪ ಹೊತ್ತು ಹಿಂಗೆ ಇರ್ತೀನಿ. ಆ್ಯಂಡ್ ನಮ್ಮ ಪಾಪು ಇದ್ದರೆ ನನಗೆ ಅವನೇನಾದ್ರು ಟಚ್ ಮಾಡಿದ್ರೆ ಅವ್ನು ನನ್ನ ಹತ್ರನೇ ಬರೋಲ್ಲ. ಮೆಹಂದಿ ಎಲ್ಲ ಹಾಕ್ಕೊಂಡಿಲ್ಲ ಅಂದರೆ ವ್ಯಾ ವ್ಯಾ ಅಂತಾನೆ. ಸೊ ಹಂಗಾಗಿ ಇದು ಹಾಕ್ಕೊಂಡಿದ್ದೀನಿ. ಓಕೆ, ಬಾಯ್.